ಇಷ್ಟು ವರ್ಷದಿಂದ ಮಾಡ್ತಿದ್ರೆ ಅನುಭವ ಇರುತ್ತೆ.
ಹಾ,
ಈ ನಾಟಿ ಮೇಕೆಗಳು ಹೆಚ್ಚು ತೂಕ ಬರಲ್ಲ ಅಂತ ಹೇಳ್ತಾರೆ, ಅದು ನಿಜನಾ?
ನಾಟಿ ಮೇಕೆ ಅಂದ್ರೆ ಆಚೆ ಮೇಯೋ ಮೇಕೆ ಬರೋದಿಲ್ಲ, ಅವ್ರು ತಿಂಡಿ ಕೊಡೋದಿಲ್ಲ, ಮೇಯ್ಸ್ಕೊಂಬಂದು ಒಳಗೆ ಕೊಡ್ತಾರೆ.
ಹಾ. ಹ್ಮ್.
ನಾವು ಮನೇಲಿ ಫುಡ್ ಹಾಕ್ತೀವಿ.
ಯಾಕೆಂದ್ರೆ ಬರೀ ನೀವು ಒಣಮೇವು ಮಾತ್ರ ಕೊಡ್ತೀರಾ, ಹಸಿಮೇವು ಕೂಡ ಕೊಡಲ್ಲ.
ಇಲ್ಲ ಇಲ್ಲ, ಹಾ ಬರುತ್ತೆ.
ತೂಕ ಬರುತ್ತೆ, ಚೆನ್ನಾಗಿ ಬರುತ್ತೆ. ಓಕೆ, ಸ್ಟಾರ್ಟಿಂಗ್.
ಒಂದು ಸ್ಟಾರ್ಟಿಂಗ್ನಾಗಿಂದ 13 14 ತಗೊಂಬಂದಿದ್ದೆ ಮೆಳೆಕೋಟೆ ಸಂತೆಯಿಂದ.
ಓಕೆ. ಹ್ಮ್
2 3 ಹಿಂಗೆ ತಂದ್ಕೊಂಡು 14 ಮರಿ ಮಾಡಿದ್ದೆ. ಆವಾಗ ಅದನ್ನ ಮಾಯ ಮಾರ್ಗನ್ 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 ದೊಡ್ಡದು ಮಾಡಿದ್ದೆ.
ಹ್ಮ್. ಸರ್, ಈಗ ಮೇಕೆಗಳು ಅಂದ್ರೆ ಹೇಗಿದೆ ಅಂದ್ರೆ ಆ ಸೊಪ್ಪು ತಿನ್ಬೇಕು, ಈ ಸೊಪ್ಪು ತಿನ್ಬೇಕು ಅಂತ ಹೇಳ್ತಾರೆ.
ಅವೆಲ್ಲ ಇಲ್ಲ, ಇವಾಗ ಮೇಕೆಯಲ್ಲಿ ಆಚೆ ಬಿಟ್ರೆ ಏನೂ ಸಿಗೋದಿಲ್ಲ.
ಹಾ
ಒಣಲ್ ಹಾಕ್ಬಿಟ್ರೆ ಉಳ್ಳಿ ಒಟ್ಟಿಗೆನ ಚೆನ್ನಾಗಿ ತಿಂತವೆ ಆ ಕುರಿಗಳು.
ಹಾ. ಸರ್ ನಮಸ್ತೆ, ನಿಮ್ ಪರಿಚಯ ಮಾಡ್ಕೊಡಿ ಸರ್.
ಸರ್ ನಮಸ್ತೆ, ನಮ್ಮ ಹೆಸರು ರಂಗಯ್ಯ ಅಂತ, doddaballapura ತಾಲೂಕು, ಕಸ್ಬಾ ಕಂಠನಕುಂಟೆ.
ಇವರು ಕಂಠನಕುಂಟೆ.
ಕಂಠನಕುಂಟೆ.
ಸರ್, ಇಲ್ಲಿ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಸರ್ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದೀವಿ ಅಂದ್ರೆ ನಾವು ಫಸ್ಟ್ ಹೈನುಗಾರಿಕೆ ಮಾಡ್ತಾ ಇದ್ವಿ.
Okay sir.
ಹೈನುಗಾರಿಕೆಯಿಂದ ನಮಗೆ ಒಳ್ಳೆ ಲಾಭ ಇತ್ತು. ಅದು ಯಾವಾಗ ಸ್ವಲ್ಪ ಕಮ್ಮಿ ಆದ್ಮೇಲೆ ಮೇಕೆ ತಂದ್ವಿ. ಮೇಕೆ ತಂದಾಗಿಂದ ಇವು ಏನಿಲ್ಲ ಅಂದ್ರೂ 7ರಿಂದ 10 ತಿಂಗಳು ಸಾಕ್ಬೇಕು. 10 ತಿಂಗಳು ಸಾಕಿದ್ರೆ ಅವು ಇಳುವರಿ ಬರೋದು, ಅದಕ್ಕೆ ಮುಂಚೆ ಬರೋದಿಲ್ಲ.
ಅಂದ್ರೆ ಸರ್, ಇಲ್ಲಿ ನೀವು ಮೇಕೆಗಳು ಹೆಣ್ಣು ಮೇಕೆ ಸಾಕ್ತಾ ಇದ್ದೀರಾ ಅಥವಾ ಏನು?
ಇಲ್ಲ ಇಲ್ಲ, ಹೆಣ್ಮೇಕೆನೂ ಇದ್ವು, ಹೆಣ್ಮೇಕೆ ಮಾರ್ಬಿಟ್ಟು ಇವಾಗ ಸ್ವಲ್ಪ 4 4 ಮಾಡ್ಕೊಂಡಿದ್ವಿ ಅಷ್ಟೇ.
ಹಾ, 4 ಹೆಣ್ಮೇಕೆ ಇದೆ.
4 ಹೆಣ್ಮೇಕೆ ಇದೆ,
ಈಗ ಟೋಟಲ್ ನಿಮ್ಮ ಹತ್ರ ಎಷ್ಟು ಮೇಕೆಗಳಿದಾವೆ?
40 ಇದೆ.
ಅಂದ್ರೆ ಎಲ್ಲ ವಾತಗಳು.
40ರಲ್ಲಿ 4 ಹೆಣ್ದು, ನೆಲ ವಾತಗಳು.
ಹಾ, ಅಂದ್ರೆ ಅವು ನಿಮ್ಮ ಮನೆಯಲ್ಲಿ ಸಾಕ್ತಾ ಇದ್ದೀರಾ.
ಆ ಮನೆಯಲ್ಲಿ ಸಾಕ್ತಾ ಇದ್ವಿ.
ಈ 40 ವಾತಗಳನ್ನ ಎಲ್ಲಿಂದ ತಗೋಬೋದ್ರಿ?
ಕುಂಕುಮಪಲ್ಲಿ ಅನ್ನೋದು ಮನೆ, ಕುಂಕುಮಪಲ್ಲಿ.
ಕೂಕನ್ಪಲ್ಲಿಂದ ತಗೋದ್ರಿ. ಅಂದ್ರೆ ಎಲ್ಲ ಇಲ್ಲಿ ಕಲರ್ ಕಲರ್ ಸ್ವಲ್ಪ ಎಲ್ಲ ಕಲರ್ ಕಾಣಿಸ್ತಿದೆ.
ಇಲ್ಲ ಇಲ್ಲ, ನಮ್ಮ ಮನೇಲಿ ಇದ್ದು ಹುಟ್ಟಿದ್ ಮಾತ್ರ ನಾನು 4 2 6 ಮರಿ ಇದೆ, ಇನ್ನೆಲ್ಲ ಅಲ್ಲಿಂದ ತಂದಿದ್ದೆ ನೆನ್ನೆ.
ಹಾ, ಈ ಕಪ್ಪುಗೆ ಏನ್ ಕಾಣಿಸ್ತಿದಾವೆ ಎಲ್ಲ.
ಕಪ್ಪದಿರೋದೆಲ್ಲ ಅಲ್ಲಿದೆ ನೆನ್ನೆ.
ಓಕೆ ಸರ್, ಹಾಗಾದ್ರೆ ನೀವು ಎಷ್ಟು ಮರಿಗಳು ತಗೊಂಬಂದ್ರಿ ಒಂದ್ಸತಿ?
ನಾವು 36 ತಂದಿದ್ವಿ.
ಓಕೆ, ಪ್ರತಿ ವರ್ಷನೂ ಮಾಡ್ತಿದ್ದೀರಾ ಹೇಗೆ?
ಹೌದೌದು, ಪ್ರತಿ ವರ್ಷನೂ ಮೇಕೆ ಒಂದ್ 20 ಇದ್ದೇ ಇರ್ತದೆ.
ಎಷ್ಟು ವರ್ಷದಿಂದ ಮಾಡ್ತೀರಾ? ಹಾ, ಹೌದಾ? ಪ್ರತಿ ವರ್ಷ 20 ಮರಿ ಸಾಕ್ತೀರಿ.
ಹಾ, 20 ಇದ್ದೇ ಇರ್ತದೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಅವಾಗ 2-3 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾ ಸರ್, ಎಲ್ಲರೂ ಏನ್ ಮಾಡ್ತಾರೆ, ಈ ಕುರಿನ ಕೊಬ್ಬಿಸ್ತಾರೆ, ನೀವಿಲ್ಲಿ ಮೇಕೆನ ಕೊಬ್ಬಿಸ್ತಿದ್ದೀರಾ, ಏನ್ ಕಾರಣ?
ಮೇಕೆ ಅಂದ್ರೆ ಇದು ಪ್ರತಿಯೊಬ್ಬರಿಗೂ ಆಹಾರ, ಒಳ್ಳೆ ಆಹಾರ ಅಂತ.
ಹ್ಮ್
ಇದು ಸಕ್ಕರೆ ಕಾಯಿಲೆಗೆ, ಮೀಟ್ಗೆ ಎಲ್ಲ ಇರುತ್ತೆ. ಅದನ್ನ ಕೊಬ್ಬಿನಾಂಶ ತಿನ್ನೋದಿಲ್ಲ, ಇದು ಬಹಳ ಜನ ತಿಂತಾರೆ.
ಹ್ಮ್. ಅಂದ್ರೆ ಇದಕ್ಕೆ ಮೇಕೆಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಯಾವತ್ತು.
ಡಿಮ್ಯಾಂಡ್ ಜಾಸ್ತಿ, ಡಿಮ್ಯಾಂಡ್ ಜಾಸ್ತಿ.
ಓಕೆ.
ಡಿಮ್ಯಾಂಡ್ ಜಾಸ್ತಿ ಇದ್ದಾಗ ಏನಾಗುತ್ತೆ, ನಾವು ಕಂಟಿನ್ಯೂ ಒಂದು 26 ಮರಿಗೆ ಇರ್ತೀವಿ.
ಹ್ಮ್.
ಯಾರನ್ನ ಅಕಸ್ಮಾತ್ ಬರ್ತಾರೆ, 5 ಕೊಡು ಅಂತಾರೆ, 2 ಕೊಡು ಅಂತಾರೆ, ಆವಾಗ ಸೇಲ್ ಮಾಡ್ತೀವಿ
ಓಕೆ ಸರ್, ಇವಾಗ ನೀವು ಮುಂಚೆ ಹೇಳಿದ್ರೆ ಹೈನುಗಾರಿಕೆ ಮಾಡ್ತಾ ಇದ್ದೆ ಅಂತ, ಅಂದ್ರೆ ಹಸು ಸಾಕ್ತಾ ಇದ್ರ.
ಹೈನುಗಾರಿಕೆ.
ಹಸು ಬಿಟ್ಬಿಟ್ರ ಇವಾಗ ಹೇಗೆ?
ಹಸು ಇದೆ, ಹಸುನೂ ಇದೆ, 7 ಇದೆ ಇವಾಗ.
ಹಾ ಹಾ, ಹಸು ಜೊತೆ ಈ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ.
ಮೇಕೆ ಸಾಕ್ತಾ ಇದ್ದೀವಿ. ಹೌದೌದು
ಯಾಕನ್ಸು ಸರ್ ಈ ಮೇಕೆ ಸಾಕಾಣಿಕೆ ಮಾಡ್ಬೇಕು ಅಂತ ನಿಮ್ಗೆ ಯಾಕನ್ಸ್ತು?
ಸರ್. ಇವಾಗ ನಾವು ಬೇರೆ ಕೆಲಸ ಯಾವುದಿಲ್ಲ ಇದು ಬಿಟ್ರೆ, ಇದು ಹೈನುಗಾರಿಕೆ ಬಿಟ್ರೆ ಬೇರೆ ಇನ್ನೇನಿಲ್ಲ.
ಹ್ಮ್ ಹ್ಮ್
ಇನ್ನು ನಮ್ಮನ್ನ ಯಾರು ಕೂಲಿಗೂ ಕರೆಯಲ್ಲ ಇವಾಗ.
ಹ್ಮ್.
ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಮನೆ ತವ ಇವು ಇಟ್ಕೊಂಡು ತಿನ್ನಿಸ್ತೀವಿ.
ಓಕೆ ಸರ್, ಅಂದ್ರೆ ಮನೆ ತವ ನೀವು ಆರಾಮ್, ಏಜ್ ಆಗ್ತಾ ಇದೆ, ಮನೆ ತರ ಇದ್ದುಕೊಂಡು ಆರಾಮಾಗಿ ನೋಡ್ಕೋಬಹುದು.
ಹಾ ಹೌದೌದು, ನಾವೇ ಮಾಡೋದು.
ಸರಿ ಸರ್, ಹಾಗಾದ್ರೆ ನೀವು ಕುಕುನ್ಪಲ್ಲಿಯಿಂದ ಒಂದ್ ಮರಿಗೆ, ಈ ಮೇಕೆ ಮರಿಗೆ ಎಷ್ಟು ಖರ್ಚಾಗುತ್ತೆ? ಎಷ್ಟು ತಿಂಗಳು ಮರಿ ಇರುತ್ತೆ ಅದು?
ಅಲ್ಲಿದ್ರೆ ನಮ್ಗೊಂದು 3 ತಿಂಗಳು ಮರಿ ಕೊಡ್ತಾರೆ.
3 ತಿಂಗಳು ಮರಿ. ಎಷ್ಟು ಹೇಳ್ತಾರ ಒಂದ್ ಮರಿಗೆ? ಎಷ್ಟು ಹೇಳ್ತಾರ?
6,000, 6.5, 5.75.
ನೀವು ತಗೊಂಬಂದು ಎಷ್ಟು ಹೊತ್ತಿ ತಿಂಗಳುಗಳು ಸಾಕ್ಬೇಕು ಈ ಮರಿಗಳನ್ನ?
ನಾವು ತಂದಿವಾಗ ಇದನ್ನ ಅಲ್ಲಿಗೆ 3 ತಿಂಗಳು ಮರಿ ಅಂತೇಳ್ರಿ.
ಹ್ಮ್ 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 ಹ್ಮ್
ನಾವು ತಂದು 2 ತಿಂಗಳಾಯ್ತು, 5 ತಿಂಗಳು ಮರಿ. ಇನ್ನ 5 ತಿಂಗಳು ಸಾಕಿರೆ ಅವೆಲ್ಲ ಒಂದು 50 ಕೆಜಿ, 55 ಕೆಜಿ.
ಅಂದ್ರೆ ಒಂದ್ ವರ್ಷದಲ್ಲಿ ಒಂದ್ 50 ಕೆಜಿ?
ನೀವು ಒಂದು ವರ್ಷದಲ್ಲಿ ಒಂದೇ ಬ್ಯಾಚ್ ಬರೋದು, 2 ಬ್ಯಾಚ್ ಮಾಡೋಕ್ಕಾಗೋದಿಲ್ಲ.
ಹಾ, ಅಲ್ಲ ಅಲ್ಲ, ಇವಾಗ ಒಂದ್ ವರ್ಷದಲ್ಲಿ ಒಂದ್ ಮರಿ ಒಂದ್ 50 ಕೆಜಿ ಬಂದ್ಬಿಡುತ್ತಾ?
ಹಾ, ಬರ್ತದೆ.
ಹೌದಾ? ಅಂದ್ರೆ ಇವು ಎಲ್ಲ ಯಾವ ಜಾತಿ ಮರಿಗಳು ಸರ್ ಇವೆಲ್ಲ?
ಇವೆಲ್ಲಾನು ನಾಟಿ ನಾಟಿ ಮೇಕೆ.
ನಾಟಿನೇನಾ? ಓಕೆ, ಅಂದ್ರೆ ಎಲ್ಲ ಒಂದೇ ಕಲರ್ ಇದೆಯಲ್ಲ, ಅದಕ್ಕೆ ಕೇಳಿದೆ.
ಅದಕ್ಕೆ ಎಲ್ಲ ನಾಟಿನೇ.
ನಾಟಿ ಮರಿಗಳನ್ನೇ. Okay sir.
ನಮ್ಮಲ್ಲಿ ಅಂದ್ರೆ ಕಲರ್ ಕಲರ್ ಬರ್ತದೆ, ಓತದ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಮ್ ಹಾ,
ಅಲ್ಲಿ ಎಲ್ಲ ಕರೆ ಮರಿ.
ಓಕೆ ಓಕೆ ಸರ್.
ಇವಾಗ ನೋಡ್ರಿ, ನಮ್ದು ಇದ್ರಲ್ಲಿ ಇದು ಒಂದಾಗಿದೆ, ಆ ಲಾಸ್ಟ್ ಇದೆ ವಾತ, ಅದು ಒಂದಾಗಿದೆ ವೈಟು.
ಹ್ಮ್ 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 ಅಂದ್ರೆ ಇವು ನಿಮ್ಮ ಮನೆ ಮರಿಗಳು.
ಮನೆ ಮರಿಗಳು.
ಏನ್ ಕಲರ್ ಕಾಣಿಸ್ತಿದೆ ಈ ಮನೆ ಮರಿಗಳು.
ಹಾ, ಮನೆ ಮರಿ.
ಈ ಕಪ್ಪುಗಿರೋದೆಲ್ಲ ಕುಕನಪಲ್ಲಿ ಸಂತೆಯಿಂದ ತಗೊಂಬ.
ಹಾ, ಅಲ್ಲ, ಕುಂಕುಮ ಪಲ್ಯ.
ಓಕೆ ಸರ್, ಈಗ ಏನೇನ್ ಮೇವು ಕೊಡ್ತೀರಾ ಸರ್ ಈ ಓತಗಳಿಗೆ?
ರಾಗಿ ಹುಲ್ಲು, ಹುಳ್ಳಿ ಒಟ್ಟು, ಜೋಳ, ಹಿಂಡಿ.
ರಾಗಿ ಹುಲ್ಲು. ಹ್ಮ್ ಹ್ಮ್ ಅಂದ್ರೆ ಈ ಕುರಿ ಸಾಕಾಣಿಕೆ ಮಾಡಿ ಏನ್ ಮಾಡ್ತಾರೆ ಅವರು, ಫ್ಯಾಟ್ನಿಂಗ್ ಮಾಡಿ ಮಾಡ್ಬಿಡ್ತಾರೆ. ಮೇಕೆ ಸಾಕಾಣಿಕೆ ಇದರಲ್ಲಿ ವಾತಗಳನ್ನ ಫ್ಯಾಟ್ನಿಂಗ್ ಮಾಡೋದ್ರಿಂದ ಲಾಭ ಇದೆಯಾ?
ಇದೆ ಇದೆ ಇದೆ.
ಇದೆಯಾ?
ಈಗ ನಾವು 6,000 ತಂದಿರೋದು. ಒಂದು 5 ತಿಂಗಳು ಮೇಯ್ಸಿದ್ರೆ ಒಂದು 17-18 ಸಾವಿರ
ಹೋಗುತ್ತೆ ಅಲ್ಲಿಗೆ.
ಹೋಗುತ್ತೆ.
ನಿಮ್ಗೆ ಕೈಗೆ ಖರ್ಚೆಲ್ಲ ಕಳೆದು ಎಷ್ಟು ಸಿಗ್ಬೋದು ಒಂದ್ ಮೇಕೆಗೆ?
ಖರ್ಚೆಲ್ಲ ಕಳೆದು ಒಂದು 7, 7.5, 8,000 ಒಂದು ಮರಿ ಸಿಗುತ್ತೆ.
ಒಂದ್ ಮರಿಗೆ ಒಂದ್ 7,000 ಸಿಗುತ್ತೆ ಒಂದ್ 5 ತಿಂಗಳಿಗೆ.
ಹಾಂ,
ಓಕೆ ಸರ್, ಇಲ್ಲಿ ನೀವು ಹಬ್ಬಗಳಿಗಾದ್ರೆ ಒಂದೊಂದ್ ಮರಿಗಳು ತಗೊಂಡ್ ಹೋಗ್ತಾರಾ ಇಲ್ವಾ ಫುಲ್ ಆಟೆ ತಗೊಂಡ್ ಹೋಗ್ತಾರಾ ಹೇಗೆ ನಿಮ್ಮ ಹತ್ರ?
ಆ ಕಟ್ಟಿಗೆ ಅಂಗಡಿಯವ್ರು ಬಂದ್ರೆ ಲಾಟು, ನಮ್ಮ ಸಾಹೇಬ್ ಇವ್ರು ಲೋಕಲ್ ಬಂದ್ರೆ ಈ ಹಳ್ಳಿ ಒಳಗೆ ಮಟನ್ ಮಾರೋರು 2, 3.
ಹಾ ಹ್ಮ್ ಅಂದ್ರೆ ನಿಮ್ಮ ಹತ್ರ ಏನಾದ್ರು ಈ ಹಬ್ಬಗಳಿಗೆ ಏನಾದ್ರು ಬಂದು ತಗೊಂಡ್ ಹೋಗೋಂಥವ್ರು ಇರ್ತಾರಾ?
ಹೌದು ಹೌದು, ತಗೊಂಡೋಗ್ತಾರೆ.
ಹಾ
5 ಮರಿ 6 ಮರಿ ತಗೊಂಡೋಗ್ತಾರೆ.
ಹಾ, ಅವಾಗೆಲ್ಲ ಏನಾದ್ರು ಏನ್ ರೇಟ್ ಇರುತ್ತೆ? ಒಂದು ಎರಡು ಮರಿ ತಗೊಂಡ್ ಹೋಗಿದ್ರೆ ಏನ್?
1-2 ರೇಟ್ ಮರಿ ಸ್ವಲ್ಪ ಜಾಸ್ತಿ, ಒಂದು 2,000, 1,500 ಜಾಸ್ತಿ.
ಹಾ, ಅಂದ್ರೆ ನೀವು ತೂಕದ ಲೆಕ್ಕ ಏನಾದ್ರು ಕೊಡ್ತೀರಲ್ಲ, ಉಂಡೆ ಲೆಕ್ಕನ?
ಅವ್ರು ಸೆಲೆಕ್ಷನ್ ಮಾಡ್ಕೊಂತಂತಾರೆ. ಇಲ್ಲ ಇಲ್ಲ, ಒಟ್ಟು ಟೋಟಲ್ ಲೆಕ್ಕ, ಪೀಸ್ ಲೆಕ್ಕ, ಪೀಸ್ ಲೆಕ್ಕ.
ತೂಕದ ಲೆಕ್ಕ, ಈ ಉಂಡೆ ಲೆಕ್ಕ. ಓಕೆ. ಈ ಕುರಿಗಳಿಗೆಲ್ಲ ಆದಾದ್ರೆ ಈ ತಿಂಡಿ ಜೋಳ ಹಿಂಡಿ ಅಂತೆಲ್ಲ ಕೊಡ್ತಾರೆ, ಇವಕ್ಕೇನಾದ್ರೂ ಆ ಥರ ಕೊಡ್ತೀರಾ ಹೇಗೆ?
ಇವಕ್ಕೆ ಜೋಳ, ಹಿಂಡಿ ಇಷ್ಟೇ.
ಹ್ಮ್ ಇಷ್ಟೇ. ಫೀಡ್ ಎಲ್ಲ ಏನಾದ್ರು ಕೊಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಫೀಡ್ ಕೊಡಲ್ಲ.
ಫೀಡ್ ಎಲ್ಲ ಏನು ಕೊಡಲ್ಲ. ಓಕೆ ಸರ್, ಮತ್ತೆ ಇವು ನೀವು ಬರೀ ಒಣಹುಲ್ಲು ಒಣಮೆ ಮಾತ್ರ ಹಾಕ್ತೀರಾ ಸರ್?
ಒಣಲ್ಲ ಒಣಲ್ಲ.
ಈಗ ಮೇಕೆಗಳು ಅಂದ್ರೆ ಹೇಗಿದೆ ಅಂದ್ರೆ ಆ ಸೊಪ್ಪು ತಿನ್ಬೇಕು ಈ ಸೊಪ್ಪು ತಿನ್ಬೇಕು ಅಂತ ಹೇಳ್ತಾರೆ.
ಅವೆಲ್ಲ ಇಲ್ಲ. ಇವಾಗ ಮೇಕೆಯಲ್ಲಿ ಆಚೆ ಬಿಟ್ರೆ ಏನು ಸಿಗೋದಿಲ್ಲ.
ಹಾ
ಒಣಲ್ ಹಾಕ್ಬಿಟ್ರೆ ಹುಳ್ಳಿ ಒಟ್ಟಿಗೆನ ಚೆನ್ನಾಗಿ ತಿಂತವೆ, ಆ ಕುರಿಗಳಿಗೆನ ಚೆನ್ನಾಗಿ ತಿಂತವೆ.
ಹಾ, Okay sir.
ಅಂದರೆ ಯಾವುದೇ ರೀತಿ ನೀವು ಹಸಿಮೇವು ಯಾವುದು ಕೊಡಲ್ಲ?
ಇಲ್ಲ ಇಲ್ಲ, ಅವ್ರಾಗನ ಒಂದು ಎರಡು ಡೆಟ್ ಆಗ್ತವೆ, ಇದ್ರಲ್ಲಿ ಆಗೋದಿಲ್ಲ, ಮೇಕೆಲಿ ಆಗೋದಿಲ್ಲ.
ಹಾಂ ಹಾಂ ಹಾಂ. ನೀವು ಸಣ್ಣ ಮರಿ 3 ತಿಂಗಳ ಮರಿ ತೊಗೊಂಬಂದ್ರೆ ಯಾವುದು ಡೆತ್ ಆಗಲ್ಲ.
ಇಲ್ಲ ಇಲ್ಲ ಇಲ್ಲ.
Okay sir.
ಇವಾಗ ಇಷ್ಟು ಮರಿ ತಂದಿದ್ದಿದೆ, ಯಾವ್ದ್ರಲ್ಲೂ ಒಂದು ಆಗಿಲ್ಲ.
ಹಾಂ, ಓಕೆ ಸರ್. ಹಾಗಾದ್ರೆ ನೀವು ಫಸ್ಟು ಸ್ಟಾರ್ಟ್ ಮಾಡಿದಾಗ ಎಷ್ಟು ಮರಿಗಳನ್ನ ತೊಗೊಂಬಂದು ಸ್ಟಾರ್ಟ್ ಮಾಡಿದ?
ಫಸ್ಟು 13 14 ಮರಿ ತಂದಿದ್ದೆ.
ಹಾಂ ಹಾಂ. ಪ್ರತಿ ವರ್ಷ ಜಾಸ್ತಿ
ಇದರಲ್ಲೆಲ್ಲ ಪ್ರತಿ ನೆಕ್ಸ್ಟ್ ನಾವು ಸ್ಟಾರ್ಟಿಂಗ್ನಾಗಿಂದ 13 14 ತಗೊಂಬಂದಿದ್ದೆ ಮೆಳೆಕೋಟೆ ಸಂತೆಯಿಂದ.
ಸ್ಟಾರ್ಟಿಂಗ್ಗೆ. ಓಕೆ. ಹ್ಞೂ
2 3 ಹಿಂಗೆ ತಂದ್ಕೊಂಡು 14 ಮರಿ ಮಾಡಿದ್ದೆ. ಆವಾಗ ಅದನ್ನ ಮಾಯ ಮಾರ್ಗನ್ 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 ದೊಡ್ಡದು ಮಾಡಿದ್ದೆ.
ಹ್ಞೂ. Okay sir. ಈ ಶೆಡ್ಡು ಇವಾಗ ನೆಲದಲ್ಲಿ ಎಲ್ಲ ಬಿಟ್ಟಿದ್ದೀರಾ, ಈಗ ಮೇಲ್ಗಡೆ ಮಾಡ್ಕೊಬೇಕು ಅಂತ ಕೆಲವರು ಮೇಲ್ಗಡೆ ಮಾಡ್ಕೊತಾರೆ.
ಹಾಂ, ನೆಲದಲ್ಲೇ ಮೇಲ್ಗಡೆ ಮಾಡ್ಕೊಳಕ್ ಹೋದ್ರೆ ಮೇಕೆಗೆ ನೆಲ ಒಳ್ಳೇದು, ನೆಲ ಇದ್ರೆ ಚೆನ್ನಾಗಿ ಬರ್ತವೆ.
ಹ್ಞೂ ಹ್ಞೂ. ಓಕೆ
ಮೇಲೆ ಇದ್ರೆ ಕೆಲವು ಗೊರ್ಸು ಕಿತ್ತೋಗ್ತದೆ, ಕೆಲವು ಗೊರ್ಸಕ್ಕೆ ಸಿಕ್ಲಾಕಂತವೆ. ಕೆಳಗಡೆ ಇದ್ರೆ ಫಸ್ಟ್ ಕ್ಲಾಸ್.
ಅಣ್ಣ, ಮತ್ತೆ ನಿಮಗೆ ಸ್ವಲ್ಪ ಅನುಭವ, ನೀವು ಇಷ್ಟು ವರ್ಷದಿಂದ ಮಾಡ್ತಿದ್ರೆ ಅನುಭವ ಇರುತ್ತೆ.
ಹಾಂ,
ಈ ನಾಟಿ ಮೇಕೆಗಳು ಹೆಚ್ಚು ತೂಕ ಬರಲ್ಲ ಅಂತ ಹೇಳ್ತಾರೆ, ಅದು ನಿಜನಾ?
ನಾಟಿ ಮೇಕೆ ಅಂದ್ರೆ ಆಚೆ ಮೇಯೋ ಮೇಕೆ ಬರೋದಿಲ್ಲ, ಅವ್ರು ತಿಂಡಿ ಕೊಡೋದಿಲ್ಲ, ಮೇಯ್ಸ್ಕೊಂಬಂದು ಒಳಗೆ ಕೊಡ್ತಾರೆ.
ಹಾ. ಹ್ಮ್.
ನಾವು ಮನೇಲಿ ಫುಡ್ ಹಾಕ್ತೀವಿ.
ಯಾಕೆಂದ್ರೆ ಬರೀ ನೀವು ಒಣಮೇವು ಮಾತ್ರ ಕೊಡ್ತೀರಾ, ಹಸಿ ಮೇವು ಕೂಡ ಕೊಡಲ್ಲ.
ಇಲ್ಲ ಇಲ್ಲ, ಹಾ ಬರುತ್ತೆ.
ತೂಕ ಬರುತ್ತೆ, ಚೆನ್ನಾಗಿ ಬರುತ್ತೆ. ಓಕೆ.
ಒಣದ್ ತಿಂದಾಗೆ ತೂಕ ಜಾಸ್ತಿ ಚೆನ್ನಾಗಿ ಬರುತ್ತೆ.
ಅಂದ್ರೆ
3 ತಿಂಗಳು ಮರಿ ತಂದು 5 ತಿಂಗಳಿಗೆ ಕಸಿ ಮಾಡಿಸ್ತೀವಿ. ಹತ್ತೊಂದು 3-4 ತಿಂಗಳು ಮೇಯಿಸ್ಬೇಕು.
ಅಲ್ಲಿಗೆ ನೀವು ಒಂದ್ 7 ತಿಂಗಳು ಸಾಕ್ತೀರಾ, 3 ತಿಂಗಳು ಮರಿ ತಗೊಂಬಂದು. ಒಂದ್ ಮರಿ ಹಾಗಾದ್ರೆ ಎಷ್ಟು ಕೆಜಿ ಬರುತ್ತೆ ನೀವು ಮಾರೋಂಥ ಟೈಮ್ಗೆ?
ಅದು ಒಂದು 35-40 ಕೆಜಿ ಬರುತ್ತೆ.
ಹಾ. ಮತ್ತೆ ಅಣ್ಣ, ಇವಾಗ ನೀವು 3 ತಿಂಗಳು ಮರಿ ತಗೊಂಬರ್ತೀರಾ, ಈ ಕುರಿಗಳಿಗೆ ಆದ್ರೆ ಅದು ಇದು ವ್ಯಾಕ್ಸಿನ್ ಎಲ್ಲ ಮಾಡಬೇಕು, ಕಾಯಿಲೆಗಳು ಬರ್ತವೆ ಅಂತ ಹೇಳ್ತಾರೆ, ಇವಕ್ಕೇನಾದ್ರೂ ಆ ರೀತಿ ಮಾಡ್ತೀರಾ?
ನಾವೇನು ಮಾಡಿಲ್ಲ, ತಾಂಬಂದು ಮೇಯಿಸ್ತಾ ಇದ್ದೀವಿ, ಕಸಿ ಒಂದು ಮಾಡ್ತಿದ್ದೀವಿ ಅಷ್ಟೇನೆ.
ಹಾ ಹಾ
ಇನ್ನು ಬೇರೆ ಇನ್ನೇನು ಅವಕ್ಕೆ ಮೆಡಿಸಿನ್ ಇಲ್ಲ ಏನಿಲ್ಲ, ಬರೇ ತಿಂಡಿನೇ ಅಷ್ಟೇನೆ.
ಹಾ.
ಇನ್ನೇನು ಒಂದು ಇಂಜೆಕ್ಷನ್ ಮಾಡಂಗಿಲ್ಲ, ಏನಿಲ್ಲ.
ಇವಕ್ಕೆ ಆ ರೀತಿ ಏನೋ ಕಾಯಿಲೆಗಳೆಲ್ಲ ಏನು ಬರಲ್ಲ?
ಇಲ್ಲ ಇಲ್ಲ ಇಲ್ಲ, ಏನು ಬಂದಿಲ್ಲ.
ಹಾ, ಏನು ಬರಲ್ಲ. ಹಾ
ಈಗ 35 ಮರಿ ತಂದ್ವಿ, ಫಸ್ಟ್ ಕ್ಲಾಸ್ ಆಗಿ ಮೇಕೆ.
ಹಾ. ಓಕೆ. ಹಾ. ಮುಂದೆ ಏನಾದರೂ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಪ್ಲಾನ್ ಇದೆಯಾ ಮುಂದೆ ಫ್ಯೂಚರಲ್ಲಿ ಇದೆಯಾ?
ಐತೆ ಐತೆ ಐತೆ.
ಓಕೆ.
ಇನ್ನೂ ಸ್ವಲ್ಪ ಆ ಕಡೆ ಸೆಟ್ ಮಾಡಿ ಆ ಕಡೆ ಇನ್ನೂ ಒಂದು 40 ಮರಿ ಹಾಕೋಣ ಅನ್ಕೊಂಡಿದ್ದೀನಿ.
ಹಾ. ಓಕೆ, ಸರಿ ಅಂತ.
ಇನ್ನೂ 10 ಮರಿಗಳು ಒಂದು 40 ಮರಿ ಆಚೆ ಮಾಡೋಣ ಅನ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ. ಹೇಗಿದೆ? ಪರವಾಗಿಲ್ಲ, ಇಲ್ಲಿ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಎಲ್ಲ ಜನ ಇಲ್ಲೇ ಹುಡ್ಕೊಂಡ್ ಬರ್ತಾರ ಇಲ್ಲ ನೀವೇನಾದ್ರು ಸಂತೆಗೆ ಏನಾದ್ರು ತೊಗೊಂಡೋಗೋದು?
ಹಾಂ, ನಾವೆಲ್ಲ ಒಂದು ಸಂತೆಗೂ ಹೋಗೋದಿಲ್ಲ, ಯಾವ ಸಂತೆಗೂ ಹೋಗೋದಿಲ್ಲ, ನಾವೆಲ್ಲ ಇಲ್ಲೇ ಸೆಲ್ಲಿಂಗ್.
ಹಾಂ. ಹ್ಞೂ. ಹಾಂ,
ಇಲ್ಲಿಗೆ ಬರ್ತಾರೆ ಗಿರಾಕಿ.
ಸರಿ ಸರ್. ಓಕೆ ಸರ್, ಒಳ್ಳೇದಾಗಲಿ ಸರ್.
ಒಳ್ಳೆಯದಾಗಲಿ, ಧನ್ಯವಾದಗಳು.
Thank you sir.